ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೋಲ್ಸೇಲ್ ಫ್ಯಾನ್ಸಿ ಸ್ಟೋರ್ ಐಟಮ್ನ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಈ ಶಾಪ್ ಬಂದು ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಫ್ಯಾನ್ಸಿ ಐಟಮ್ಸು, ಜುವೆಲ್ಸು, ಇಯರಿಂಗ್ಸು, ಬ್ಯಾಂಗಲ್ಸ್, ಕಾಸ್ಮೆಟಿಕ್ಸ್, ಈ ಥರ ತುಂಬಾ ವೆರೈಟೀಸ್ ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾರ್ಟಿಂಗ್ 2 ರುಪೀಸು, 3 ರುಪೀಸಿಂದನೂ ಐಟಮ್ಸ್ ಸಿಗುತ್ತೆ ಫ್ರೆಂಡ್ಸ್. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ bundle to bundle, packet to packet ಅಥವಾ ಬಾಕ್ಸ್ ಟು ಬಾಕ್ಸೇ ಪರ್ಚೇಸ್ ಮಾಡಬೇಕು. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅನ್ನೋರು ಮಿನಿಮಮ್ 10,000 ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಈ ತರ ವೆರೈಟೀಸ್ ಬೇಕಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಬನ್ನಿ, ಇವಾಗ ಇವರ ಶಾಪ್ ಲೊಕೇಶನ್ ನೋಡೋಣ. ಇದು ಬಂದು ಅವಿನ್ಯೂ ಮೇನ್ ರೋಡ್ ಆಗಿರುತ್ತೆ ಫ್ರೆಂಡ್ಸ್. ಈ ಅವಿನ್ಯೂ ಮೇನ್ ರೋಡಲ್ಲಿ ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ ನೋಡಿ. ಇದೇ ಅವಿನ್ಯೂ ರೋಡ್ ಕ್ರಾಸು. ಹೋಗ್ತಾ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಸೊ ಈ ರೋಡಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಿಮ್ಗೊಂದು ಆರ್ಚ್ ಕಾಣಿಸ್ತಿದೆಯಲ್ಲ, ಸೊ ಆರ್ಚ್ಗಿಂತ ಮುಂಚೆ ರೈಟ್ ಸೈಡ್ಗೆ ಒಂದು ರೋಡ್ ಹೋಗುತ್ತೆ. ಸೊ ಇಲ್ಲಿ ನಾವು ರೈಟ್ ಸೈಡ್ ಟರ್ನ್ ಆಗಿ ಮುಂದೆ ಸ್ಟ್ರೈಟ್ ಹೋದರೆ ನಿಮಗೆ ಲೆಫ್ಟ್ ಸೈಡ್ಗೆ ಕುಂಬಾರಪೇಟೆ ರೋಡ್ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ನಿಯರ್ ಪ್ರತಿಭಾ ಫ್ಯಾಷನ್ ಅಂತ ಸಿಗುತ್ತೆ ನೋಡಿ. ಇದು ಬಂದು ಪ್ರತಿಭಾ ಫ್ಯಾಷನು. ಈ ಪ್ರತಿಭಾ ಫ್ಯಾಷನ್ ಬಿಲ್ಡಿಂಗ್ ಎಕ್ಸಾಕ್ಟ್ ಆಪೋಸಿಟ್ಗೆ ಒಂದು ರೋಡ್ ಹೋಗುತ್ತೆ ಲೆಫ್ಟ್ ಸೈಡ್ಗೆ. ಸೊ ಅದು ಬಂದು ಕುಂಬಾರಪೇಟೆ ರೋಡ್ ಆಗಿರುತ್ತೆ ನೋಡಿ. ಇದೇ ಕುಂಬಾರಪೇಟೆ ರೋಡು. ನಿಮಗೆ ಆಪೋಸಿಟ್ Karnataka Novelty ಅನ್ನೋ ಬ್ಯಾನರ್ ಕೂಡ ಹಾಕಿರ್ತಾರೆ. ಆ ಬ್ಯಾನರ್ ಕೆಳಗಡೆ ರೈಟ್ ಸೈಡ್ ಒಂದು ಚಿಕ್ಕ ಗಲ್ಲಿ ಕಾಣಿಸುತ್ತೆ, ಅದರೊಳಗಡೆ ಹೋಗಬೇಕಾಗುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.
ನಮಸ್ತೆ ಮೇಡಮ್ ಜಿ. ಕುಮಾರ್ಪೇಟ್ ಬೆಂಗಳೂರು ಸಿಟಿಯಲ್ಲಿ ಬರ್ತಾರೆ. ಮೇನ್ ರೋಡಲ್ಲಿ, ಮೇನ್ ರೋಡಲ್ಲಿ ಸ್ವಲ್ಪ ಒಳಗೆ ಬರಬೇಕು.
ಓಕೆ. ಹ್ಞೂ ಹ್ಞೂ ಓಕೆ.
ಓನ್ಲಿ ಫಾರ್ ಹೋಲ್ಸೇಲು. ಏನು ಐಟಮ್ ಬೇಕಂದ್ರೆ ಕೊಡ್ತೀನಿ. ಕೊರಿಯರ್ ಫೆಸಿಲಿಟಿನೇ ಇದ್ದಾರೆ. ಕಾಸ್ಮೆಟಿಕ್, imitation fancy store item, ಆಲ್ದು all item ಇದ್ದಾರೆ. ಬರೀ ಸೇಲ್ ಮಾಡೋರ್ಗೆ ಕೊಡ್ತೀನಿ, ರಿಟೇಲ್ ಇಲ್ಲ.
ರಿಟೇಲ್ ಇಲ್ಲ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರು ರಿಟೇಲ್ ಇಲ್ವಾ ಸರ್?
ನಾಳೆ ಮೆಣಸಿನ ಐಟಮ್ ರಿಟೇಲ್ ಇಲ್ಲ, only for wholesale.
Only for wholesale.
3 or 4,000 item ತಗೋಬೇಕು.
Okay
ಅಂಗಡಿಗೆ ಬಂದರೆ ಕೊರಿಯರ್ ಮಾಡ್ಬೇಕಂದ್ರೆ 10,000 ಮಾಡಬೇಕು.
okay. Courier facility ಬೇಕು ಅಂದರೆ 10,000 ತೊಗೊಬೇಕು.
10,000 ಬಿಲ್ ಮಾಡಬೇಕು.
ಓಕೆ
ಕಾಸ್ಮೆಟಿಕ್ ಐಟಮ್ ಅಲ್ಲಿ ಎಲ್ಲ ಐಟಮ್, ಜನರಲ್ ಐಟಮ್ ಎಲ್ಲ ಇದೆ ನಮ್ಮ ಹತ್ರ.
ಓಕೆ.
ನೋಡಿ, ಈ ಥರದ್ದು ಲಿಪ್ಸ್ಟಿಕ್ ಅಲ್ಲಿ ಐಟಮ್ ತೋರಿಸ್ತೇನೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಒಂದು ಬಾಕ್ಸ್ ಸೆಟ್ ಬರುತ್ತೆ.
ಲಿಕ್ವಿಡ್ದು ಈ ಥರದ್ದು ಬಾಕ್ಸ್ ಟು ಬಾಕ್ಸ್ ತಗೋಬೇಕಾ?
ಓಕೆ ಓಕೆ.
ಲೂಸ್ ಐಟಮ್ ಸಿಗಲ್ಲ. ಈ ಥರದ್ದು ಮಾಮೂಲಿ ಐಟಮು.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ಹತ್ರ 20-30 ವೆರೈಟಿ ಇದೆ. ಒಂದು ಬರೀ ಸ್ಯಾಂಪಲ್ ತೋರಿಸಿದೆ.
ಹ್ಞೂ ಹ್ಞೂ
ಎಲ್ಲ ಐಟಮ್, ಎಲ್ಲ ಥರ ಐಟಮ್ ನಮ್ಮ ಹತ್ರ ಇದೆ.
ಓಕೆ.
ಈ ಥರದ್ದು ಐಟಮ್ ತಗೊಂಡ್ರೆ 20-30 ಮಾಡೆಲ್ ಸಿಗ್ತಾರೆ.
ಲಿಪ್ಸ್ಟಿಕ್ಕಲ್ಲೇ ತುಂಬ ವೆರೈಟೀಸ್ ಇದೆ.
ಬೇರೆ ಟೈಪ್ ಕಮ್ಮಿ ಅಂದ್ರೆ 7 ರೂಪಾಯಿಂದ ಲಿಪ್ಸ್ಟಿಕ್ ಸ್ಟಾರ್ಟಿಂಗ್ ಇದೆ ನಮ್ಮದು.
ಓಕೆ. ಸ್ಟಾರ್ಟಿಂಗ್ 7 ರೂಪಾಯಿಂದ. ಓಕೆ. ಲಿಪ್ಸ್ಟಿಕ್.
7 ರೂಪಾಯಿಂದ 50 ರೂಪಾಯಿ ಒಳಗೆ ವೆರೈಟಿ ಇದೆ.
ಓಕೆ. ನೋಡಿ, ಲಿಪ್ಸ್ಟಿಕ್ಕು 7 ರುಪೀಸಿಂದ 50 ರುಪೀಸ್ವರೆಗೂ ಸಿಗುತ್ತೆ.
ಆಮೇಲೆ ಮೇಕಪ್ ಕಿಟ್ ಬೇಕಾ? ಸಿಕ್ಕತ್ತೆ ಮಾಡೆಲ್.
ಹ್ಞೂ ಓಕೆ
ಆಮೇಲೆ ಮೇಕಪ್ ಕಿಟ್ಟು ಚಿಕ್ಕದು, ದೊಡ್ಡದು, ಮೀಡಿಯಂ ಸೈಜು, ಯಾವ ಥರ ಬೇಕಾ ಈ ಥರ ಕೊಡ್ತೀನಿ ಮೇಕಪ್ ಕಿಟ್.
ಓಕೆ.
ಎಲ್ಲ ಥರ ವೆರೈಟಿ ಸಿಗ್ತಾರೆ ನಿಮಗೆ. ಬರೀ ಸ್ಯಾಂಪಲ್ ತೋರಿಸ್ತಾ ಇದೆ ಅಷ್ಟೇ.
ಹ್ಞೂ ಓಕೆ
ಆಮೇಲೆ ನೋಡಿ, ಈ ಥರದ್ದು ಕಾಜಲು, ಮ್ಯಾಕ್ ಕಂಪನಿದು ಕಾಜಲು.
ಓಕೆ
ಬರೀ ನಿಮಗೆ 20 ರೂಪಾಯಿ ಬೀಳ್ತಾರೆ. 399 MRP. Sale ಮಾಡೋವ್ರಿಗೆ ಫುಲ್ ಲಾಭ ಇದೆ, ನೋ ಪ್ರಾಬ್ಲಮ್ಸ್.
okay ಓಕೆ. ಹಾಂ ಹಾಂ.
Sketch pen, water proof sketch pen ಈ ಥರದ್ದು ನೋಡಿ, ಉಡಾ ಬಿಡಿ ಕಂಪನಿದು.
ಹ್ಞೂ ಹ್ಞೂ
ಇದು 24 ಅವರ್ಸ್ದು ಇದೆ.
ಓಕೆ.
ಸ್ಕೆಚ್ ಪೆನ್ನು
ಹ್ಞೂ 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 ಓಕೆ. ಇದರೆಲ್ಲ ಕಡಿಮೆ ಕ್ವಾಲಿಟಿದು ಇದೆಯಾ?
ಆರಾಮಾಗಿ ರಿಟೇಲ್ ಅವ್ರು 100 ರೂಪಾಯಿ ಸೆಲ್ ಮಾಡ್ಬೋದು. ನಮ್ಮ ರೇಟ್ 15 ರೂಪಾಯಿ ಅಷ್ಟೇ.
15 ರೂಪಾಯಿ ಅಷ್ಟೇನಾ?
ಹಾಂ, ಅವ್ರು 100 ರೂಪಾಯಿ ವಾಟರ್ ಪ್ರೂಫ್ ಸ್ಕೆಚ್ ಪೆನ್ ಅಲ್ಲಿ ಅಂದ್ರೆ ಮಾಡ್ಬೋದು.
ಓಕೆ. ಮಾರ್ಬೋದು.
ಹಾಂ
ಓಕೆ, ಸೂಪರ್ ಸರ್. ಹೊರಗಡೆ 100 ರುಪೀಸಿಗೆ ಸೇಲ್ ಮಾಡ್ಬೋದು. ನೀವು 15 ರೂಪಾಯಿಗೆ ತೊಗೊಂಡು ಹೋಗಿ.
ಹಾಂ I shadows.
O
ಇಲ್ಲಿನೇ ತುಂಬಾ ಮಾಡೆಲ್ ಇದ್ದಾರೆ. ಬರೀ ಒಂದು ಪೀಸ್ ಸ್ಯಾಂಪಲ್ ತೋರಿಸ್ತಾ ಇದೆ.
ಓಕೆ ಓಕೆ, ಜಸ್ಟ್ ಸ್ಯಾಂಪಲ್ ನಾವು ಸಿಂಗಲ್ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಕಾಸ್ಮೆಟಿಕ್ ಅಲ್ಲಿ ಏನ್ ಐಟಮ್ ಬೇಕಾ ನಮ್ಮ ಹತ್ರ ಎಲ್ಲ ಸಿಗ್ತಾರೆ.
ಓಕೆ, ಕಾಸ್ಮೆಟಿಕ್ ಪ್ರತಿಯೊಂದು ಐಟಮ್ ಸಿಗುತ್ತೆ.
ಪ್ರತಿ ಒಂದು ಐಟಮ್ ಸಿಗ್ತಾರೆ. ಐಲನ್ ನೋಡಿ, ಐಲನ್ ಅಂದ್ರೆ 5 ರುಪೀಸ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗಿದೆ.
ಐಲೈನರ್ ಜಸ್ಟ್ 5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
5 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ರೇಟು.
ಓಕೆ
ಯಾವ ಥರ ಬೇಕಾ ಕೊಡ್ತೀನಿ.
okay, box to box purchase ಮಾಡಬೇಕು.
ಆಮೇಲೆ ಜಾಸ್ತಿದು ಬೇಕಾ ಜಾಸ್ತಿದು ನಮ್ಮ ಹತ್ರ ಇದೆ ಐಲನಲ್ಲಿ.
ಓಕೆ, ಸೊ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ.
ಕಾಸ್ಮೆಟಿಕ್ ಕಮ್ಮಿದು, ದೊಡ್ಡದು, ಚಿಕ್ಕದು, ಕಮ್ಮಿದು, ಜಾಸ್ತಿದು ಎಲ್ಲ ಥರ ಐಟಮ್ ಸಿಗ್ತಾರೆ.
ಎಲ್ಲ ಥರ ವೆರೈಟಿ ಸಿಗುತ್ತೆ. ಓಕೆ.
ಇದು ರೋಸ್ ವಾಟರು, ಇದು ಕಣ್ಕಪ್ ಐಬ್ರೋ ಪೆನ್ಸಿಲ್ 3 ರೂಪಾಯಿಂದ starting, 3 ರುಪೀಸ್ನ starting.
Okay, starting 3 rupees. Okay, eyebrow pencil 3 ರುಪೀಸಿಂದ start ಆಗುತ್ತೆ.
ಆಲ್ ಟೈಪ್ ಐಟಮ್ ನಮ್ಮ ಹತ್ರ ಇದ್ದಾರೆ. ಅಷ್ಟೊಂದು ತೋರ್ಸೋಕೆ ಆಗಲ್ಲ, ಯಾಕಂದ್ರೆ ಕಸ್ಟಮರ್ ಇದೆ, ಅವ್ರಿಗೆ ಬಿಲ್ ಮಾಡಬೇಕು.
ಓಕೆ, ಇದೇನು ಸರ್?
ಐಲೆಸಸ್
ಓಕೆ,
ಬಡ್ಸ್ ಇದು ಬಡ್ಸ್ 50, 60, 65 ರೂಪಾಯಿ ಈ ಥರ ರೇಟು.
ಇದೆಲ್ಲ ಸರ್? ಹಾಂ, ಓಕೆ ಓಕೆ,
ಆರಾಮಾಗ ಸೆಲ್ ಮಾಡೋ 100 ರೂಪಾಯಿ, 150 ರೂಪಾಯಿ ಸೆಲ್ ಮಾಡ್ಬೋದು.
ಸೇಲ್ ಮಾಡ್ಬೋದು. ಓಕೆ, ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಆಮೇಲೆ ನಮ್ಮ ಹತ್ರ ಇಮಿಟೇಷನ್ ಐಟಮ್ನೇ ಇದ್ದಾರೆ ಈ ಕಡೆ.
ಇಮಿಟೇಷನ್ ತೋರಿಸ್ಕೊಂಡು ಹೋಗಿ ಸರ್ ಒನ್ ಬೈ ಒನ್.
ಹಾಂ,
ನೋಡಿ, ಇಮಿಟೇಷನ್ ಜುವೆಲ್ಸ್ ಕೂಡ ಇದೆ.
ಇದ್ರ ಟಾಪ್ಸು 1 ಇಯರ್ ಗ್ಯಾರಂಟಿ, ಇದು 1 year guarantee.
1 year guarantee.
ಎಲ್ಲ type models ಇದೆ ನೋಡಿ.
Okay, 1 year warranty earrings ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಆಲ್ರೆಡಿ.
ನೋಡಿ ಈ ಥರದ್ದು
ಬ್ಯಾಕ್ಗ್ರೌಂಡು ಶಾಪ್ ಕೂಡ ಫುಲ್ಲು ರಶ್ ಆಗಿಬಿಟ್ಟಿದೆ. ಸೊ ನೋಡಿ, ತುಂಬ ಇಯರಿಂಗ್ಸು ಡಿಸೈನ್ಸ್ ಇದೆ ನೋಡಿ, ಯಾವ ಥರ ಬೇಕಾದರೂ ತೊಗೋಬೋದು.
ಯಾವ ಥರ ಮಾಡೆಲ್ ಬೇಕಾ
ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಸ್ಟಾರ್ಟಿಂಗ್ 30 ರುಪೀಸು, 30 ರುಪೀಸ್ನ 150 ರೂಪಾಯಿ ಒಳಗೆ ರೇಟ್ ಇದೆ.
30 ರುಪೀಸ್, 150 ರೂಪಾಯಿ ಒಳಗಡೆ ಸಿಗುತ್ತೆ. ಓಕೆ, ಎಲ್ಲ ಗ್ಯಾರಂಟಿ ಜುವೆಲ್ಸ್ ಇದು, ಚೆನ್ನಾಗಿದೆ.
ಹಾಂ, ಎಲ್ಲ ಟೈಪ್ 1 ಇಯರ್ ಗ್ಯಾರಂಟಿ. ಅಷ್ಟು ಮಾಡಲ್ ಬೇಕಾ ಅಷ್ಟು ಕೊಡ್ತೀನಿ ಇಲ್ಲಿ.
ಓಕೆ, ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ಸೊ ನಾವು ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೀವಿ.
ಬರೀ
ನಿಮಗೆ ಮೋರ್ ವೆರೈಟಿ ಬೇಕು ಅಂದರೆ ನೀವು ಶಾಪ್ಗೆ ವಿಸಿಟ್ ಮಾಡಬೇಕು.
ವಿಸಿಟ್ ಮಾಡಬೇಕು ಆರಾಮಾಗಿ.
ಎಲ್ಲದನ್ನು ವೀಡಿಯೋದಲ್ಲಿ ತೋರಿಸೋದಕ್ಕಾಗೋದಿಲ್ಲ.
ಇಲ್ಲ ಅಂದರೆ ಯಾರಿಗೆ ಬೇಕಾ ಇದು ಕಾಲ್ ಮಾಡಬೇಕು, ವಿಡಿಯೋ ಕಾಲ್ ಮಾಡ್ತೀನಿ, ಏನೇನು ಸೆಲೆಕ್ಷನ್ ಮಾಡ್ತಾರೆ ಆಮೇಲೆ ಕೊರಿಯರ್ ಮಾಡಿ.
ಓಕೆ, ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ.
ಹಾಂ,
ಓಕೆ, ನೋಡಿ ಇಲ್ಲೆಲ್ಲ ಫುಲ್ ಇದೆ.
ಎಷ್ಟು ಮಾಡೆಲ್ ಬೇಕಾ ಅಷ್ಟಿದ್ದಾರೆ.
ತುಂಬ ಮಾಡೆಲ್ಸ್ ಇದೆ
ಆಮೇಲೆ ಜುಮ್ಕಿ ಸ್ಕೂಲ್ ಬೇಕಂದ್ರೆ ಈ ಥರದ ಮಾಮೂಲಿ. ಹಾಂ, ಜುಮ್ಕಾಸ್
ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಆವಾಗಲೇ ನಾನು ಗ್ಯಾರಂಟಿ ಜುವೆಲ್ಸ್ ತೋರಿಸ್ದೆ.
ಬರಲ್ಲ.
ಈ ಜುಮ್ಕಾ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸ್ಟಾರ್ಟಿಂಗ್ ವೆರೈಟಿ ಇಲ್ಲಿ 15 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿದೆ.
ಓಕೆ ಓಕೆ, 15 ರೂಪಾಯಿಂದ 60 ರೂಪಾಯಿ ಒಳಗಡೆ ಸಿಗುತ್ತೆ.
50-60 ರುಪೀಸ್ ಒಳಗೆ ವೆರೈಟಿ ಇದ್ದಾರೆ.
ಇದರಲ್ಲಿ ತುಂಬ ವೆರೈಟೀಸ್ ಇದೆ, ಬೇರೆ ಬೇರೆ ಡಿಸೈನ್ ಸಿಗ್ತಾ ಹೋಗುತ್ತೆ ನಿಮಗೆ.
ಒಂದು ನಿಮಿಷ, 2-3 ಮಾಡೆಲ್ ತೋರಿಸ್ಬಿಟ್ಟು ನೋಡಿ ಈ ಥರ
ನೋಡಿ, ಒಂದು ಓಪನ್ ಮಾಡಿದ್ದಾರೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ 15 ರೂಪಾಯಿಂದ
ಆರಾಮಾಗ ಕಸ್ಟಮರ್ ಬಂದ್ಕೊಂಡು ಕುತ್ಕೊಂಡು ಆರಾಮಾಗ ನೋಡ್ಬಿಡು, ನೋ ಪ್ರಾಬ್ಲಮ್.
ನೋಡಿ ತೊಗೋಬೋದು. ನೋಡಿ ಈ ಥರ, ನೋಡಿ ಈ ಥರ ನೋಡ್ಕೊಂಡು ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು.
ಆರಾಮಾಗಿ ಹುಡ್ಗ ತೋರಿಸ್ತಾರೆ ಐಟಮ್ ಎಲ್ಲ,
ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ.
ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು.
ಅಷ್ಟು ಬೇಕಾ ಸೇಲ್ ಮಾಡೋರ್ಗೆ ಅಷ್ಟು ಬೇಕಾ ಅಷ್ಟು ತಗೋಬಹುದು, ನೋ ಪ್ರಾಬ್ಲಮ್.
ಓಕೆ, ಕೆಲವೊಂದು ಮಾತ್ರ.
ಇದ್ರೆ ಅಂದ್ರೆ ಇದು ಸೀಟ್ ಇದ್ರೆ ಅಂದ್ರೆ ಇದು ಸೀಟು ಯಾವ್ದು ಪ್ಯಾಕಿಂಗ್ ಯಾವ ತರ ಇದೆ ಈ ತರ ತಗೋಬೇಕಾದ್ರೆ ನಮ್ ಲೂಸ್ ಮಾಡಲ್ಲ.
ಓಕೆ ಓಕೆ ಓಕೆ, ಕೆಲವೊಂದು ಮಾತ್ರ ಕೊಡ್ತಾರೆ ಫ್ರೆಂಡ್ಸ್, ಎಲ್ಲದೂ ಇಲ್ಲ. ಸೊ ಕೆಲವೊಂದು ಮಾತ್ರ ನೋಡಿ, ಈ ಥರ ಒಂದು ಶೀಟ್ ತೊಗೋಬೇಕು ಆ ಥರ.
ಆಮೇಲೆ ಈ ತರದ ಇಮಿಟೇಷನ್ ಐಟಮ್ ನೋಡಿ,
ಸೊ ಇವಾಗ ಟ್ರೆಂಡ್ ಇದೆ Victorian item.
Victorian item.
Wow, super.
ಈ ಥರದ್ದು ತುಂಬ ಟ್ರೆಂಡ್ ಇದೆ ಫ್ರೆಂಡ್ಸ್ ಇವಾಗ ನೋಡಿ. ಇದೊಂದು ಒಂದೇ ಒಂದು ಓಪನ್ ಮಾಡಿ ಸರ್.
ಹಾಂ, ಓಪನ್ ಮಾಡ್ತೀನಿ. ಮಾಮೂಲಿ ಎಲ್ಲ.
ನೋಡಿ, ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಪೆಂಡೆಂಟ್ ನೋಡಿ. ಸೊ ಬೇರೆ ಬೇರೆ ಪೆಂಡೆಂಟಲ್ಲಿ ಸಿಗುತ್ತೆ.
ಹಾಂ, ಬೇರೆ ಬೇರೆ ಕಲರ್ ಸಿಗ್ತಾರೆ, ಪೆಂಡೆಂಟ್ ಸಿಗ್ತಾರೆ, ಇಲ್ಲಿ ತುಂಬಾ ಮಾಡೆಲ್ ಸಿಗ್ತಾರೆ.
ಪೆಂಡೆಂಟು ಬೇರೆ ಬೇರೆ ಸಿಗುತ್ತೆ. ಓಕೆ, ನೋಡಿ, ಬೇರೆ ಬೇರೆ ಕಲರ್ಸ್ ಇದೆ ಬಾಕ್ಸಲ್ಲಿ.
ಹಾಂ, ಯಾವ ಥರ ಬೇಕಾ ಈ ಥರ ಕೊಡ್ತೇನೆ. ಶಾರ್ಟ್ ಸೆಟೋ, ಲಾಂಗ್ ಸೆಟೋ.
ಏಡಿ ಸ್ಟೋನಲ್ಲಿ.
ಹಾಂ, ಏಡಿ ಸ್ಟೋನಲ್ಲಿ ಮಾಡೆಲ್ ಇದ್ದಾರೆ.
ಓಕೆ, ಏಡಿ ಸ್ಟೋನಲ್ಲೂ ಕೂಡ ನೆಕ್ಲೆಸ್ ಸಿಗುತ್ತೆ.
ಹಾಂ, ಆಮೇಲೆ ಇಲ್ಲಿ ವಿಕ್ಟೋರಿಯನಲ್ಲಿ ಇನ್ನು ಸಿಂಪಲ್ ಸಿಂಪಲ್ ಬೇಕಂದ್ರೆ ಕತ್ಕೆ ಹಾಕೋದು ನೋಡಿ.
ತುಂಬ ಚೆನ್ನಾಗಿದೆ.
ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಬೇಕಂದ್ರೆ ನಮ್ಮ ಹತ್ರ ಇದೆ.
ಓ, ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್?
ಸ್ಟಾರ್ಟಿಂಗ್ ಅಂದರೆ ಇಲ್ಲಿ 300 ಸ್ಟಾರ್ಟಿಂಗ್ ಇದೆ.
300 ಓನ್ಲಿ.
10,000 ಒಳಗೆ ವೆರೈಟಿ ಇದೆ ಇಲ್ಲಿ.
ಓ, 10,000ವರೆಗೂ ಸಿಗುತ್ತಂತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಕಲೆಕ್ಷನ್ಸ್ ಇದೆ, ಸಖತ್ತಾಗಿದೆ ನೋಡಿ.
ಇಲ್ಲಿ ತುಂಬ ಮಾಡಲ್ ಒನ್ ಟು ಒನ್ ಯಾವ ಥರ ಮಾಡಲ್ದಾಗ ಕೊಡ್ತೇನೆ ಇದು.
ಸ್ಟಾರ್ಟಿಂಗ್ 300. ಓಕೆ, ಸೂಪರು. ನೋಡಿ, ಇಲ್ಲಿ ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ.
ಇಲ್ಲಿ ಸುಮಾರು ಮಾಡಲ್ ಇದೆ, ಎಲ್ಲ ಎಲ್ಲ ಐಟಮ್ ಅದೇ.
ಹೌದು, ಫುಲ್ಲು ಬಾಕ್ಸಲ್ಲಿ ಜೋಡಿಸಿದ್ದಾರೆ.
ಹಾಂ, ಬರೀ ಸ್ಯಾಂಪಲ್ ಬಂದ ಪೀಸ್ ತೋರಿಸ್ತಾ ಇಷ್ಟೊಂದು.
ಇದರಲ್ಲೂ ಕೂಡ ಏಡಿ ಸ್ಟೋನಲ್ಲಿ ನೋಡಿ, ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ.
ಹಾಂ, ಫುಲ್ ಸೆಟೋ, ಲಾಂಗ್ ಸೆಟೋ, ಶಾರ್ಟ್ ಸೆಟೋ, ಎಲ್ಲ ಥರ ಸೆಟ್ ಬೇಕಾದ್ರೆ ಕೊಡ್ತೇನೆ.
ಓಕೆ,
ಮಾಮೂಲಿ ಸಿಂಪಲ್ ಬರೀ 80 ರೂಪಾಯಿ ಸರ್ ಅಷ್ಟೇ.
ಬರೀ 80 ರೂಪಾಯಿ.
ಹಾಂ,
ಓ ನೋಡಿ ಫ್ರೆಂಡ್ಸ್, ಬರೀ 80 ರೂಪಾಯಿ, 80 rupees only.
ಅದು
So box to box purchase ಮಾಡಿದ್ರೆ
ನೋಡಿ, ಇಲ್ಲಿ ಇಷ್ಟೊಂದು ಬಾಕ್ಸ್ ಒಂದೊಂದು ಪೀಸ್ ಒಂದೊಂದು ಸೆಟ್ ಬರ್ತಾರೆ.
ಒಂದೊಂದು ಪೀಸಲ್ಲಿ ಒಂದೊಂದು ಸೆಟ್ಟು.
ಎಲ್ಲ ಎಲ್ಲ ಐಟಮ್ ಬರ್ತಾರೆ ಸೆಟಲ್ಲಿ ಎಲ್ಲ.
ಓಕೆ, ಏಡಿ ಸ್ಟೋನಲ್ಲಿ ಚೆನ್ನಾಗಿದೆ.
ಆಮೇಲೆ ಎಂಟಿಗೆ ಐಟಮಲ್ಲಿ ಬೇಕಂದ್ರೆ ಸೆಟ್ ಇದೆ ತುಂಬ ಮಾಡಲ್ಸ್.
ಆ್ಯಂಟಿಕ್ ಐಟಮಲ್ಲಿ ಫುಲ್ ಸೆಟ್ ಬಂದ್ಬಿಡುತ್ತೆ.
ಹಾಂ, 1400, 1500, 1600ಗೆ ಫುಲ್ ಸೆಟ್ಟು.
ಡಾಬು, ಇಯರಿಂಗ್ಸು. ಓಕೆ
ನೋಡಿ, ಸುಮಾರು ಮಾಡಲ್ ಇದ್ದಾರೆ.
ಓಕೆ,
ಅಲ್ಲಿ ಹೈಟ್.
ತುಂಬ ಮಾಡೆಲ್ಸ್ ಇದೆ ನೋಡಿ, ಸಖತ್ತಾಗಿದೆ. ಒಂದಕ್ಕಿಂತ ಒಂದು ವೆರೈಟಿ ಡಿಸೈನ್ ಸಿಗ್ತಾ ಹೋಗುತ್ತೆ.
ಒಂದು ಒಂದು ವೆರೈಟಿ ಇದ್ದಾರೆ.
ಇದು ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್?
ಯಾವ ಥರ ಬೇಕಾ 1600 ರೂಪಾಯಿ ಅಂತ ಸ್ಟಾರ್ಟಿಂಗ್ ಇದೆ.
1600. ಓಕೆ, 80 ರೂಪಾಯಿ.
ಇಲ್ಲ 90 ರೂಪಾಯಿ. ಹಾಂ, ಕಮ್ಮಿ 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 ರೇಟ್ ಬೇಕಂದ್ರೆ ಇದ್ದಾರೆ.
ಸೊ ಸೇಲ್ ಮಾಡೋರಿಗೆ ಕಡಿಮೆ ಪ್ರೈಸಿಂದನೂ ಈ ಥರ ಸಿಗುತ್ತೆ, 80 ರೂಪಾಯಿ. ಓಕೆ, ಅದ್ರಲ್ಲಿ ತುಂಬ ವೆರೈಟೀಸ್ ಇದೆ. Antique earrings. Okay, ಇದರಲ್ಲೂ ಕೂಡ ತುಂಬ ಡಿಸೈನ್ಸ್ ಇದೆ.
50 ರುಪೀಸ್ನ ಸ್ಟಾರ್ಟಿಂಗ್ ರೇಟ್ ಇದೆ.
50 ರೂಪಾಯಿ ಸ್ಟಾರ್ಟಿಂಗ್. ಓಕೆ, ಚೆನ್ನಾಗಿದೆ.
ಬ್ಯಾಂಗಲ್ಸು.
ಬ್ಯಾಂಗಲ್ಸು, ಆ್ಯಂಟಿಕ್ ಬ್ಯಾಂಗಲ್ಸಲ್ಲಿ.
ಇಲ್ಲಿ ಇಮಿಟೇಷನಲ್ಲಿ ಸುಮಾರು ವೆರೈಟಿ ಇದೆ.
ಓಕೆ ಓಕೆ,
ಎಷ್ಟೊಂದು ಬರುವಾಗ ತೋರಿಸ್ತೀನಿ, ಅಷ್ಟು ಹೇಳೋಕ್ಕಾಗಲ್ಲ.
ಹ್ಞೂ, ಸೂಪರ್, ತುಂಬ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಆ್ಯಂಟಿಕ್ ಬ್ಯಾಂಗಲ್ಸಲ್ಲಿ?
90 ರುಪೀಸ್ನ ಸ್ಟಾರ್ಟಿಂಗ್ ಇದೆ.
90 ರುಪೀಸ್.
ಹಾಂ,
ಓಕೆ, 2 ಬ್ಯಾಂಗಲ್ಸ್ಗೆ 90 ರುಪೀಸ್. ಓಕೆ, ಬೇರೆ ಬೇರೆ ಡಿಸೈನ್ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ಒನ್ ಒನ್ ಬಾಕ್ಸ್ ತೋರಿಸ್ತಾ ಇದ್ದೀವಿ.
ಇದು ನೋಡಿ, ಜಡ ಇದ್ದು ಬಿಲ್ಲೆ.
ಜಡೆಬಿಲ್ಲೆ.
ಹಾಂ, ಇಲ್ಲಿ ಸುಮಾರು ವೆರೈಟಿ ಇದೆ.
ಓಕೆ, ಇದರಲ್ಲಿ ಇನ್ನೂ ತುಂಬ ವೆರೈಟಿ ಚೆನ್ನಾಗಿದೆ. ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಸ್ಟಾರ್ಟಿಂಗ್ ಬರೀ 400 400 ಸ್ಟಾರ್ಟಿಂಗ್ ಇದೆ. ಆಮೇಲೆ 3 ಬಿಲ್ಲೆ, 2 ಬಿಲ್ಲೆ ಬೇಕಂದ್ರೆ 180, 150, 160 ಎಲ್ಲ ಬೇರೆ ಬೇರೆ ರೇಟ್ದು ಬೇರೆ ಬೇರೆ ಐಟಮ್.
ಹಾಂ, ಓಕೆ, 150 ರೂಪಾಯಿ ಒಳಗಡೆ ಫುಲ್ಲು 6 ಮಂತ್ ವಾರಂಟಿ ಬ್ಯಾಂಗಲ್ಸ್ ಇದು.
10 ರೂಪಾಯಿ ಬೆಳಗ್ಗೆ ವೆರೈಟಿ. ಹಾಂ, 45 ಸ್ಟಾರ್ಟಿಂಗ್. ಹಾಂ,
ಓಕೆ, ಇದರಲ್ಲೂ ಕೂಡ ತುಂಬ ಡಿಸೈನ್ಸ್ ಇದೆ ನೋಡಿ. ಸೊ ಎಲ್ಲ ಸೈಜಸ್ ಕೂಡ ಸಿಗ್ತಾ ಹೋಗುತ್ತೆ ಸರ್. ಚೆನ್ನಾಗಿದೆ.
ಸುಮಾರು ಮಾಡೆಲ್ ಇದೆ, ಇದ್ದಾರೆ ಬೇರೆ ಬೇರೆ.
ಓಕೆ,
ನೀರದು ಲಾಂಗ್ ಐಟಮ್.
ಕ್ಲಿಪ್ಗಳ. ಓಕೆ,
ಇಲ್ಲಿ ಸುಮಾರು ಮಾಡೆಲ್ ಇದೆ.
ಇದೆಲ್ಲ.
ಯಾವ ಥರ ಬಟರ್ಫ್ಲೈ ಕ್ವಾಲಿಟಿದು, ಕಮ್ಮಿದು ಕ್ವಾಲಿಟಿದು ಎಲ್ಲ ವೆರೈಟಿ ಇದ್ದಾರೆ.
ಓಕೆ, ಇದರಲ್ಲಿ ಬೇರೆ ಬೇರೆ ಕ್ಲಿಪ್ಸ್ಗಳು, ಡಿಸೈನ್ಸ್ ಎಲ್ಲ ಚೇಂಜ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
ಸುಮಾರು ಡಿಸೈನ್ ಇದೆ. ಸ್ಟಾರ್ಟಿಂಗ್ ಬರೀ 2 ರುಪೀಸ್.
2 ರುಪೀಸಾ? ಅಂದರೆ ಒಂದು ಪ್ಯಾಕೆಟಲ್ಲಿ ಎಷ್ಟು ಇರುತ್ತೆ?
2 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. 20 ರೂಪಾಯಿ ಒಳಗೆ ವೆರೈಟಿ ಇದ್ದಾರೆ.
1 ಡಜನ್ ಇರುತ್ತಾ?
ಹಾಂ, 1 ಡಜನ್ ಪ್ಯಾಕಿಂಗ್ ಇದೆ.
ಓಕೆ, 1 ಡಜನ್ ಕ್ಲಿಪ್ ಇರುತ್ತೆ ಅದರಲ್ಲಿ.
ಆಮೇಲೆ ಉಂಗುರ. ಹಾಂ, ಇಲ್ಲಿಂದ 3 ರುಪೀಸ್ನ ಸ್ಟಾರ್ಟಿಂಗ್ ಇದೆ.
ಉಂಗುರಗಳು, ರಿಂಗ್ಸು
10 12 ರೂಪಾಯಿ ಒಳಗೆ ವೆರೈಟಿ ಇದ್ದಾರೆ.
ಸ್ಟಾರ್ಟಿಂಗ್ 3 ರುಪೀಸ್. ಓಕೆ, 3 ರುಪೀಸಿಂದ 12 ರುಪೀಸ್ವರೆಗೂ ರಿಂಗ್ಸ್ಗಳು ಸಿಗುತ್ತೆ.
ಹಾಂ, ಜೆಂಟ್ಸ್ ಒಲೆ, ಮಾಮೂಲಿ ಒಲೆ ಎಲ್ಲ ವೆರೈಟಿ ಇದೆ.
ಓಕೆ,
ಗ್ಯಾರಂಟಿ ರಿಂಗ್ದು ಬೇರೆ ಪ್ರೈಸ್ ಆಗುತ್ತೆ. 60 rupees, 70 rupees, 80 rupees, 90 rupees ಎಲ್ಲ ಬೇರೆ ಬೇರೆ.
ಓಕೆ, ಇದೆಲ್ಲ ಆ್ಯಂಟಿಕಲ್ ಬರುತ್ತೆ, ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ ಚೆನ್ನಾಗಿದೆ.
ಇವತ್ತು ಆಚೆದು ಕಲಿಪ ಬಿಂದು ತೋರಿಸ್ತೀವಿ ಅಷ್ಟೇ. ಆಮೇಲೆ ಟಿಕ್ ಟಾಕ್ ಹಂಗೆ ನೀವು ವಿಡಿಯೋ ನೋಡ್ತೀರಿ.
ಇದೆಲ್ಲ ಒಂದು Packet sir starting?
30 ರುಪೀಸ್ನ ಸ್ಟಾರ್ಟಿಂಗ್, 120 ಒಳಗೆ ವೆರೈಟಿ.
ಓಕೆ, ಚೆನ್ನಾಗಿದೆ.
ಹಂಗೆ ನೀನು ಹೇಳ್ಬಿಡಿ.
ಎಲ್ಲ ಎಷ್ಟು ಸರ್?
ನೋಡಿ, ಈ ಥರ ತೊಗೊಂಡ್ರೆ 1.5 ರುಪೀಸ್ನ ಸ್ಟಾರ್ಟಿಂಗ್ ಇದೆ.
1.5 ರೂಪಾಯಿ ಪ್ಯಾಕೆಟು.
1.5 ರುಪೀಸ್ನ ಪೀಸ್ ಸ್ಟಾರ್ಟಿಂಗ್ ಇದೆ. ಎಲ್ಲ ಟೈಪ್ ಬೇರೆ ಬೇರೆ ರೇಟ್, ಬೇರೆ ಬೇರೆ ಐಟಮ್.
ಹಾಂ, ಓಕೆ.
ಅಷ್ಟು ಮಾಡೆಲ್ ಬೇಕಾ ಅಷ್ಟು ಸಿಗ್ತಾರೆ ಇಲ್ಲಿ. ಎಷ್ಟು ಮಾಡೆಲ್ ಬೇಕಾ ಕೊಡ್ತೀನಿ.
ಹ್ಞೂ
ಯಾವ ಥರ ವೆರೈಟಿ ಬೇಕಾ ಇಲ್ಲಿ ಸಿಗ್ತಾರೆ.
ಓಕೆ
ಕಲಿ ಬಲಿ ಬಾಕ್ಸ್ ಬಾಕ್ಸ್ ಐಟಮ್ ಬೇಕಂದ್ರೆ, ಈ ಥರದ್ದು ಕಲೆಕ್ಷನ್ ಬೇಕಂದ್ರೆ ಇದ್ದಾರೆ.
ಓಕೆ, ಬಾಕ್ಸಲ್ಲಿ ಸಿಗುವಂತಹ ಕ್ಲಿಪ್ಸ್ಗಳು ಕೂಡ ಅವೈಲೇಬಲ್ ಇದೆ.
ತುಂಬ ಸುಮಾರು ವೆರೈಟಿ ಇದ್ದಾರೆ ಇಲ್ಲಿ.
ಸೊ ಇದೆಲ್ಲ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಎಲ್ಲ.
ಬನಾನಾ, ಮೊಮೋಲಿ, ಫ್ಯಾನ್ಸಿ ಸ್ಟೋರ್ ಐಟಮ್ ಆಲ್ದು ಆಲ್ ವೆರೈಟಿ ಸಿಗ್ತಾರೆ.
ಓಕೆ, ಫ್ಯಾನ್ಸಿ ಸ್ಟೋರ್ ಐಟಮ್ ಏನು ಬೇಕು ಪ್ರತಿಯೊಂದು ಐಟಮ್ ಸಿಗುತ್ತೆ A to Z.
ಜಡ ಬಿಲ್ಲೆಯಲ್ಲಿ ಎಲ್ಲ ವೆರೈಟಿ, 3 ಬಿಲ್ಲೆ, 3 ಬಿಲ್ಲೆ, 5 ಬಿಲ್ಲೆ, ಯಾವ ಥರ ಬೇಕಾ ಮಕ್ಕಳನ್ನು ದೊಡ್ಡದು ಎಲ್ಲ ವೆರೈಟಿ ಸಿಗ್ತಾರೆ.
Okay, ಮಕ್ಕಳಿಂದ ದೊಡ್ಡವ್ರಿಗೂ ಸಿಗುತ್ತೆ. ಓಕೆ,
ಯಾವ ಥರ ಬೇಕಾ ವೆರೈಟಿ ಇಲ್ಲಿ ಸುಮಾರು. ಇದು ಸ್ಯಾಂಪಲ್ ಬರೀ ಐಟಮ್ದು ಇಷ್ಟೋಗಿ ಈ ಕಡೆ ಇದೆ.
ಫುಲ್ ಸ್ಟಾಕ್ ಇದೆ. ಸೊ ಸ್ಯಾಂಪಲ್ಗೆ ಇದನ್ನು ಡಿಸ್ಪ್ಲೇಗೆ ಹಾಕಿದ್ದಾರೆ.
ಇದು ಬರೀ ಸ್ಯಾಂಪಲ್ ಡಿಸ್ಪ್ಲೇ ಅಷ್ಟೇ.
ಸೊ ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಾಗ್ಬೋದು ಸರ್?
ಸ್ಟಾರ್ಟಿಂಗ್ ಬರ 65 ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಇದೆ. ಎಲ್ಲ ಬೇರೆ ಬೇರೆ ರೇಟ್.
65 ರೂಪಾಯಿಂದ ಸಿಗುತ್ತೆ.
ಈ ಥರ ನೋಡಿ, ಮಂಗಲಸೂತ್ರದ್ದು ಗ್ಯಾರಂಟಿದು ಬೇಕಂದ್ರೆ, ಆಮೇಲೆ ಡಬ್ಬಿಯಲ್ಲಿ ಬೇಕಂದ್ರೆ ಸಿಗ್ತಾರೆ.
ಮಂಗಲ್. ಹ್ಞೂ ಹ್ಞೂ
ಇದು ನೋಡಿ, ಇದು ಸಿಂಗಲ್ ಸಿಂಗಲ್ ಪೀಸ್ ಬೇಕಂದ್ರೆ ಸಿಗ್ತಾರೆ.
ಓಕೆ. ಓಕೆ,
ಆಮೇಲೆ ಈ ಥರದ್ದು ಕಾಲ್ ಚೈನ್ ಬೇಕಂದ್ರೆ ಸಿಗ್ತಾರೆ.
ಕಾಲ್ ಚೈನು ಪ್ರತಿಯೊಂದು ಸಿಗತ್ತೆ.
ಫ್ಯಾನ್ಸಿ ಸ್ಟೋರ್ ಐಟಮ್ ಎಲ್ಲ ಆಲ್ ಟು ಆಲ್ ವೆರೈಟಿ ನಮ್ಮ ಹತ್ರ ಸಿಗ್ತಾರೆ.
ಓಕೆ
ಕಾಸ್ಮೆಟಿಕ್ ಅಪರು ಎಲ್ಲ ಐಟಮ್ ಇದೆ.
ಓಕೆ, ಈ ಥರ ಹೇರ್ ಬ್ಯಾಂಡ್ಸ್ ಕೂಡ ಸಿಗುತ್ತೆ ಮಕ್ಕಳಿಗೆ.
ಗ್ಯಾರಂಟಿ ಚೈನ್ಗಳು ಬೇಕಂದ್ರೆ ನಮ್ಮ ಹತ್ರ ಇದ್ದಾರೆ. ಮಂಗಲಿಯ ಚೈನ್ ಎಲ್ಲ ಎಲ್ಲ ಥರ ಬೇಕಂದ್ರೆ ಇದ್ದಾರೆ. ಇಲ್ಲಿ ಸುಮಾರು ಮಾಡಲ್ ಇದ್ದಾರೆ. ಅಷ್ಟು ಬೇಕಾ ಅಷ್ಟು ಸ್ಟಾಕ್ ಇದ್ದಾರೆ.
ಗ್ಯಾರಂಟಿ ಚೈನು ಫುಲ್ಲು ಸ್ಟಾಕ್ ಇದೆ.
ಹಾಂ, 45 ರುಪೀಸ್ನ starting, guarantee chain, 6 month guarantee, 45 ರುಪೀಸ್ನ.
6 month warranty.
ಹಾಂ, 45 ರುಪೀಸ್ನ ಸ್ಟಾರ್ಟಿಂಗ್, 140 ರೂಪಾಯಿ ಒಳಗೆ ವೆರೈಟಿ ಇದ್ದಾರೆ.
Okay ಓಕೆ,
ಬ್ಯಾಂಗಲ್ಸ್ ನಮ್ಮ ಹತ್ರ ಐತೆ.
ಬ್ಯಾಂಗಲ್ಸು.
ಹಾಂ, ಬ್ಯಾಂಗಲ್ಸ್ ಬೇಕಂದ್ರೆ ಇದ್ದಾರೆ.
ಓ, ಬ್ಯಾಂಗಲ್ಸ್ ಕೂಡ ಇದೆ ಫ್ರೆಂಡ್ಸ್. ಓಕೆ.
ಯಾವ ಥರ ಬೇಕಾ ಈ ಥರ ಕೊಡ್ತೀನಿ. Box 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 to box ತಗೋಬೇಕಾ, ಸೈಜ್ ಎಲ್ಲ ಸಿಗ್ತಾರೆ.
ಹ್ಞೂ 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 ಓಕೆ, ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು.
ಹಾಂ, ಆಮೇಲೆ ಡಾಬ್ ಬೇಕಂದ್ರೆ ಡಾಬ್ ಇದ್ದಾರೆ ನಮ್ಮ ಹತ್ರ ನೋಡಿ.
ಎಲ್ಲ ಸೈಜಲ್ಲೂ ನಿಮಗೆ ಬ್ಯಾಂಗಲ್ಸ್ ಸಿಗುತ್ತೆ.
ಡಾಬಲ್ಲಿ ವೆರೈಟಿ ಬೇಕಂದ್ರೆ ಇದ್ದಾರೆ.
ಡಾಬು ನೋಡಿ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಎಲ್ಲ ಟೈಪ್ ಡಾಬ್ ಇದ್ದಾರೆ.
ಓಕೆ, ಜಸ್ಟ್ ಸ್ಯಾಂಪಲ್ಗೆ ನಾವು ಸಿಂಗಲ್ ಸಿಂಗಲ್ ತೋರಿಸಿದ್ದೀವಿ ಫ್ರೆಂಡ್ಸ್.
ಹಾಂ,
ಸೊ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಮೂರು ವೆರೈಟಿ ನೋಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ. ಸ್ಟಾರ್ಟಿಂಗ್ ಡಾಬ್ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
100 ರೂಪಾಯಿಂದ ಸ್ಟಾರ್ಟಿಂಗ್.
100 ರೂಪಾಯಿಂದ. ಓಕೆ, ಇದೇನು ಸರ್ ಇದು?
ಇದು ಎಸ್ ಇದು ಜಡೆಗೆ ಆಗೋದು.
ಹೇರ್ ಆಕ್ಸಸರೀಸ್. ಓಕೆ, ಇದು ಸ್ಟಾರ್ಟಿಂಗ್ ಪ್ರೈಸು
ಸ್ಟಾರ್ಟಿಂಗ್ ಬರೀ 45 ರುಪೀಸ್.
45 rupees per packet. ಇದೆಲ್ಲ ಸಿಂಗಲ್ ಪ್ಯಾಕೆಟ್ ಕೊಡ್ತೀರಾ ಬಂದರೆ?
ಹಾಂ, ಇದು ಒಂದು ಬೇಕಂದ್ರೆ ಕೊಡ್ತೀನಿ ನೋಡಿ.
ಓಕೆ, ಈ ಥರದ್ದೆಲ್ಲ ಕೊಡ್ತಾರೆ.
ರಿಟೇಲ್ ಲಾಟ್ ಬಂದ್ರೆ ಅಂದ್ರೆ ಯಾವ ಥರ ಪ್ಯಾಕಿಂಗ್ ಇದೆ ನೋಡಿ. ಇದು ಸಿಂಗಲ್ ಇದ್ರೆ ಕೊಟ್ಬಿಡ್ತೀನಿ ನೋಡಿ. ಈ ಥರದ್ದು ಸರ ಬೇಕಂದ್ರೆ ಒಂದು ಪೀಸ್ ಕೊಟ್ಬಿಡ್ತೀನಿ. ಯಾವ ಥರ ಪ್ಯಾಕ್ ಇದೆ ಈ ಥರ ಪ್ಯಾಕ್ ಲೂಸ್ ಮಾಡಲ್ಲ.
ಓಕೆ ಓಕೆ, ಲೂಸ್ ಯಾವುದು ಕೊಡೋದಿಲ್ಲ.
ಎಂದ ಐಟಮ್ ಲೂಸ್ ಮಾಡಲ್ಲ ನೋಡಿ. ಇದು ಪ್ಯಾಕೆಟ್ ಇಂದ ಕಲಿಪ್ ಒಂದು ಪ್ಯಾಕೆಟ್ ತಗೋಬೇಕಾ?
ಓಕೆ ಓಕೆ, ಫುಲ್ ಪ್ಯಾಕೆಟ್ ತೊಗೋಬೇಕು ಈ ಥರದ್ದೆಲ್ಲ.
ಯಾವ್ದು ಒಂದು ಪೀಸ್ ಅಂದ್ರೆ ಲೂಸ್ ಮಾಡಲ್ಲ ಅಷ್ಟೇ ನಾವು.
ಸೊ ಕೆಲವೊಂದು ಐಟಮ್ ನಿಮಗೆ ರೀಟೇಲ್ ಕೂಡ ಸಿಗುತ್ತೆ, ಶಾಪಿಗೆ ಬಂದು ವಿಸಿಟ್ ಮಾಡಬೇಕು.
ನೋಡಿ, ಈ ಥರ ಹೆವಿ ಹೆವಿ ಸೆಟ್ ಬೇಕಂದ್ರೆ ನಮ್ಮ ಹತ್ರ ಸಿಗ್ತಾರೆ. ಬಾಡಿಗೆ ರಿಟೇಲ್ ಲಾಟ್ ತಗೊಂಡು ಹೋಗ್ಬಿಟ್ಟು ಬಾಡಿಗೆ ಕೊಡ್ತಾರೆ ಈ ಥರದ್ದು.
ಈ ಥರ ಐಟಮ್ ಕೂಡ ಸಿಂಗಲ್ ಪೀಸ್ ತೊಗೋಬೋದು. ಓಕೆ, ಇದು ಕೊಡಿ ಸರ್.
Full heavy set,
okay, ಇದೆಲ್ಲ ಏಡಿ ಸ್ಟೋನ್ದಲ್ಲ?
ಏಡಿ ಇಷ್ಟೊಂದು ಸೆಟ್ಟು ಗ್ಯಾರಂಟಿ ಬರ್ತಾರೆ
ಓಕೆ, ತುಂಬಾ ಚೆನ್ನಾಗಿದೆ. ಓಕೆ, ಜುವೆಲ್ಸಲ್ಲಂತೂ ತುಂಬ ಡಿಸೈನ್ಸ್ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ.
ನೋಡಿ. ಈ ಥರದ್ದು, ಈ ಥರದ್ದು ಯಾವ ಥರ ಐಟಮ್ ಬೇಕಾದ್ರೆ ಕೊಡ್ತೀನಿ. ಈ ಥರದ್ದು ಓಲೆ ಬೇಕಂದ್ರೆ 2 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
2 ರೂಪಾಯಿ ಸ್ಟಾರ್ಟಿಂಗ್.
2 ರೂಪಾಯಿಂದ ಸ್ಟಾರ್ಟಿಂಗ್.
ಇಯರಿಂಗ್ಸ್ ಎಲ್ಲ 2 ರುಪೀಸು.
2 ರುಪೀಸ್ನ ಸ್ಟಾರ್ಟಿಂಗ್ ಸುಮಾರು ಮಾಡಲ್ ಇದ್ದಾರೆ.
ಓಕೆ, ಇಯರಿಂಗ್ಸಲ್ಲಿ ನೋಡಿ ಆ್ಯಂಟಿಕ್ ಇಯರಿಂಗ್ಸ್ ಕೂಡ ಇದೆ. ಕೂಂಬು, hair bands, ಹೇರ್ ಆಕ್ಸಸರೀಸು, clips, ಬ್ಯಾಂಗಲ್ಸು full ಇದೆ ಫ್ರೆಂಡ್ಸ್.